ಈ ಮೂರ್ತಿ ನೋಡಿದ್ರಲ್ಲ, ಹೇಗೆ ಅನಿಸ್ತು?
ತುಂಬ ಚೆನ್ನಾಗಿ ಅನಿಸ್ತು ಈ ಮೂರ್ತಿ ನೋಡಿದ್ದೇನೆ. ಅವ್ರು ಮಾಡಿರೋದಕ್ಕೆ ನಾವು ಅವ್ರಿಗೆ ಅಪ್ರಿಷಿಯೇಟ್ ಮಾಡಲೇಬೇಕು, ಆಯಿತಾ. ಆ ರಾಮರದೇ ಇದು ಇದು ನೋಡ್ತಾ ಇದ್ದರೆ ನನಗೆ ಅಲ್ಲಿ ತಿರುಪ್ತಿದು ನೋಡೋ ಥರನೇ ಆಗ್ತಾಯಿದೆ, ವಿಗ್ರಹ ನೋಡೋ ಥರನೇ ಆಗ್ತಾಯಿದೆ. ಆ ಕೆತ್ತನೆ ಅಷ್ಟು ಚೆನ್ನಾಗಿ ಅಷ್ಟು ಇದರಿಂದ ಮಾಡಿದ್ದಾರೆ, ತುಂಬ ಖುಷಿ ಆಗ್ತಾಯಿದೆ. ನಾನು ಇವಾಗಲೇ ನನ್ನ ಮಗಳು ಕಸಿನ್ಗೆ ಫೋನ್ ಮಾಡಿದ್ಲು, ಬಂದು ನೋಡ್ಕೊಂಡೋಗಿ ಅಮ್ಮ ಅಂತ. ಅದಕ್ಕೆ ಬಂದೆ ನಾನು. ತುಂಬ ಚೆನ್ನಾಗಿದೆ ಇದು.
Yes ma'am. ಏಕಾದಶಿ ದಿನ ವಿಗ್ರಹ, ಅಲಂಕೃತ ವಿಗ್ರಹಗಳನ್ನ ನೋಡ್ತಾ ಇರ್ತೀರಾ, ಮೊದಲನೇ ಬಾರಿಗೆ?
ಹೌದು, ಇವತ್ತು ಇದೇ ಮೊದಲೇ ಬಾರಿ ನಾನು ಈ ಥರ ವಿಗ್ರಹನ ಅಲಂಕಾರ ಇಲ್ಲದೆ ನೋಡಿರೋ ವಿಗ್ರಹ ಇದೇ ಫಸ್ಟ್ ಟೈಮು ನಾನು ನೋಡಿರೋದು.
ಹ್ಮ್.
ತುಂಬ ಚೆನ್ನಾಗಿದೆ ಇದು.
ಇನ್ನು ಬೇರೆ ರಾಮಲೆಲ್ಲ ರಾಮಮೂರ್ತಿಗೆ ಕೊಟ್ಟಂತಹ ಪೀಠ ಕೂಡ ಇಲ್ಲೇ ಇದೆ, ಅದನ್ನ ಕೂಡ ನೋಡ್ತೀರಾ?
ಹೌದು, ಇದರ ಇವಾಗ ನೋಡ್ತಾ ಇದ್ದೀನಿ ನಾನು ಅದೇನೇನೆ.
ಹ್ಮ್.
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಅದನ್ನು ಇದು ಮಾಡಿದ್ದಾರೆ, ಅಲಂಕಾರ ಇದನ್ನು ಕೆತ್ತನೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅದರ ಕೆತ್ತನೆ ಎಲ್ಲ ಅದು ಅದು ನೋಡಿ ನಂಗೆ ತುಂಬ ಖುಷಿ ಆಯ್ತು.
ಹ್ಮ್. ಹ್ಮ್.
ಇದು ನಿಜವಾಗ್ಲೂ ನನಗೆ ಅಲ್ಲೇ ಅದೆಲ್ಲ ನೋಡ್ತೀವ ಅಂದ್ಕೊಂಡಿದ್ವಿ, ಅಲ್ಲಿಗೋಗಿ ಅಯೋಧ್ಯೆಗೆ ಹೋಗಿ ನೋಡ್ತೀವ ನಾವು ಅಂತ ಅಂದ್ಕೊಳ್ತಾ ಇದ್ವಿ, ಅದು ಇಲ್ಲೇ ನಾವು ನೋಡ್ತಾ ಇದ್ದೀವಲ್ಲ ಅಂತೇಳಿ ತುಂಬ ಖುಷಿ ಆಯಿತು.
ಉಳಿ ಮತ್ತೆ ಸುತ್ತಿಗೆ ಕೂಡ ಇದೆ.
ಅದನ್ನು ಅದು ಅದೇ ತುಂಬ ಚೆನ್ನಾಗಿದೆ, ಉಳಿ ಮತ್ತು ಸುತ್ತಿಗೆ ಅದನ್ನೆಲ್ಲ ಅದು ಮಾಡಿರೋದನ್ನೆಲ್ಲ ಅವ್ರು ಅಲ್ಲಿ ಇಟ್ಟಿದ್ದಾರೆ ಅಲ್ಲಿ, ಅದು ತುಂಬ ಚೆನ್ನಾಗಿದೆ ಅದು ನೋಡೋದಕ್ಕೂ. ಮತ್ತು ಅವ್ರಿಗೆ ದೇವರು ಅದೇ ಥರ ಇದು ಮಾಡಿ ಇನ್ನು ಮೂರ್ತಿಗಳು ಮಾಡೋ ಅಷ್ಟು ಶಕ್ತಿ ಅವ್ರಿಗೆ ಕೊಡಲಿ.